ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಿರುಮಲೆಯ ಶ್ರೀ ಆದಿಚುಂಚನಗಿರಿ ಪಾದಯಾತ್ರೆ ಸಮಿತಿ ವತಿಯಿಂದ ಅಧ್ಯಕ್ಷ ಭೈರಪ್ಪರವರ ನೇತೃತ್ವದಲ್ಲಿ ಲೋಕಕಲ್ಯಾಣಾರ್ಥ ಏಳನೇ ವರ್ಷದ chunchanagiriಯ ಭೈರವನ ದರ್ಶನಕ್ಕೆ ತಿರುಮಲೆ ರಂಗನಾಥಸ್ವಾಮಿ ದೇವಾಲಯದಿಂದ ಪೂಜೆಯನ್ನು ಸಲ್ಲಿಸಿ ಸುಮಾರು ಮೂವತ್ತು ಜನಗಳ ತಂಡ chunchanagiriಗೆ ಪಾದಯಾತ್ರೆಯನ್ನು ಕೈಗೊಳ್ಳಲಾಯಿತು.
ರಮೇಶ್ ಅವರೇ ನಮಸ್ತೆ.
ಹಾಂ, ನಮಸ್ಕಾರ.
ಇವತ್ತು ಮಾಗಡಿಯಿಂದ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಪಾದಯಾತ್ರೆನ ಹೊರಟಿದ್ದಾರೆ ಸರ್.
ಹಾಂ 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 ಇದು ಇದು ಏಳನೇ ವರ್ಷದ ಪಾದಯಾತ್ರೆ.
ಎಷ್ಟನೇ ವರ್ಷದ ಪಾದಯಾತ್ರೆ ಅದು? ಯಾವ ರೀತಿ ಹೋಗ್ತೀರಾ ನೀವು?
ಎಲ್ಲರೂ ನಡ್ಕೊಂಡೇ ಹೋಗ್ತಾರೆ.
ಎಲ್ಲರೂ ಪಾದಯಾತ್ರೆ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತು ತಲುಪ್ತೀವಿ chunchanagiri.
ಎಷ್ಟು ಜನ ಇದ್ದೀರಾ?
ಎಲ್ಲ ಒಂದು ನಲ್ವತ್ತು ನಲ್ವತ್ತೈದು ಜನ ಇದ್ದೀವಿ.
ನೀವು ಹೋಗ್ತೀ ಯಾವ ರೂಟಲ್ಲಿ ಹೋಗ್ತೀರಾ?
ಈಗ ಹೋಗ್ತಾ
ಕುಣಿಗಲ್ ಮಾರ್ಗ, ಕುಣಿಗಲ್ಲು ಯಡಿಯೂರು.
ಕಲ್ಯ, ಹೊಸಪಾಳ್ಯ, ಹಿಂಗೆ ಕುಣಿಗಲ್, ತಾಳೆಕೆರೆ ಹ್ಯಾಂಡ್ ಪೋಸ್ಟು, ಕುಣಿಗಲ್ಲು.
ಇಲ್ಲಿ ಬೆಳಗ್ಗೆ ಎಷ್ಟೊತ್ತಿಗೆ ಬಿಡ್ತೀರಿ ಇಲ್ಲಿ?
ಈಗ ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಟಿದ್ವಿ.
ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ? ಏನೇನು ಮಾಡ್ಕೊಂಡಿದ್ದೀರಾ?
ಊಟದ ವ್ಯವಸ್ಥೆ ಎಲ್ಲ ಇದೆ, ಟಿಫನ್ ಇದೆ, ಮತ್ತು ಮಧ್ಯಾಹ್ನ ಊಟ, ರಾತ್ರಿ ಊಟ ಯಡೂರಲ್ಲಿ, ತಿರ್ಗಿ ನಾಳೆ ಬೆಳಗ್ಗೆ ಅಲ್ಲಿ chunchanagiri ಸೇರ್ತೀವಿ.
ಈಗ ಯಡಿಯೂರಲ್ಲಿ ತಂಗ್ತೀರಾ?
ಯಡೂರಿನಲ್ಲಿ ನೈಟ್ ಆಲ್ಟು.
ಶ್ರೀ ಆದಿಚುಂಚನಗಿರಿ ಪಾದಯಾತ್ರಾ ಪಾದಯಾತ್ರಾ ಸಮಿತಿಯಿಂದ ಇಲ್ಲಿಯೇ ಆರನೇ ವರ್ಷದಿಂದನೂ ಮುಗಿಸ್ಕೊಂಬತ್ತಾ ಇದ್ದೀವಿ, ಏಳನೇ ವರ್ಷ ಇದು. ನಾವು ಇದರ ಉದ್ದೇಶ ಏನಂತಂದರೆ, ಲೋಕ ಕಲ್ಯಾಣಾರ್ಥವಾಗಿ ದೇವರು ಎಲ್ಲರನ್ನೂ ಒಳ್ಳೆಯ ಸಮೃದ್ಧಿಯಿಂದ ಮಡಗಲಿ, ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಡಲಿ, ಸನ್ಮಂಗಲ ಉಂಟು ಮಾಡಲಿ ಅಂತೇಳಿ ಲೋಕ ಕಲ್ಯಾಣಾರ್ಥವಾಗಿ ಈ ದಿನ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ ಅಷ್ಟೇ. ನಾವು ವೈಯಕ್ತಿಕವಾಗಲಿ ಸ್ವಾರ್ಥಕ್ಕಾಗಲಿ ಇದು ಮಾಡ್ತಾ ಇಲ್ಲ ನಾವು.
ಆದಿಚುಂಚನಗಿರಿ ಪಾದಯಾತ್ರಾ ಸೇವಾ ಟ್ರಸ್ಟು, ತಿರುಮಲೆ, ಮಾಡಿ ಟೌನ್, ರಾಮನಗರ ಜಿಲ್ಲೆ. ನಾವು ಇಲ್ಲಿಗೆ ಪಾದಯಾತ್ರೆಯನ್ನು ಶುರು ಮಾಡಿ ಏಳು ವರ್ಷಗಳಾಗ್ತಾ ಇದೆ. ಇದು ಏಳನೇ ವರ್ಷದ ಪಾದಯಾತ್ರೆ. ನಾವು ಮೊದಲು ಹೊರಟಾಗ ಇಪ್ಪತ್ತೈದು ಜನ ಮಾತ್ರ ಹೊರಟ್ವಿ. ಬರ್ತಾ ಬರ್ತಾ ಭೈರವನ ದರ್ಶನಕ್ಕೆ ಜನತೆ ಜಾಸ್ತಿ ಆಗ್ತಾ ಇದ್ದಾರೆ. ಎಲ್ಲರೂ ಸ್ವಲ್ಪ ಜನ ಮುಂದೆ ಹೋಗಿದ್ದಾರೆ. ನಾವುಗಳು ಲೋಕ ಕಣ್ಣ ಕಲ್ಯಾಣಾರ್ಥವಾಗಿ ನಮ್ಮ ರೈತ ಬಾಂಧವರ ಒಂದು ಆರೋಗ್ಯ ಮತ್ತು ರೈತರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಇದಕ್ಕೋಸ್ಕರ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಆ ಭೈರವ ಎಲ್ಲರಿಗೂ ಆಯುಷ ಆರೋಗ್ಯ ಕೊಟ್ಟು ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ತಕ್ಕ ಒಂದು ಪ್ರತಿಫಲವನ್ನು ನೀಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀವಿ. ನಾವೆಲ್ಲ ಇಲ್ಲಿ ಹೋಗ್ತಿರೋರೆಲ್ಲ ರೈತರುಗಳು, ರೈತರುಗಳು ಮಕ್ಕಳೇನೇ ಮತ್ತು ಎಲ್ಲ ಕಾರ್ಯಕರ್ತರು ಭೈರವನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಆಯುಷ ಆರೋಗ್ಯ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.